ಮೇಡಮ್ ರೀ, ಈಗ ಸತತವಾಗಿ ಇದ್ರ ಮೇಲೆ ಕೊಡೋದ್ರಿ. ಅರ್ಧ ಅರ್ಧ ಕೆಜಿ ಕಮ್ಮಿ ಐತ್ರಿ ಮೇಡಮ್ ಇದರಿಂದ.
ಅವ್ರು ಯಾರು ಬೇಕ್ರಿ ಅಲ್ಲಿ?
ಎಲ್ಲ ಸೆಕ್ರೆಟರಿ ಯಾರ್ದಾರ ಕರೀರಿ ಅವರು. ಅದಕ್ಕಾಗಿ ನಿಮಗೆ.
ಇನ್ನ ತಗೊಂಡ್ ಬಂದಿಲ್ಲ, ಇನ್ನ ಏನು ಇದನ್ನಿಲ್ಲ, ಏನಿಲ್ಲ. ಅದನ್ನ ಅಲ್ಲೇ ಬಾಜು ಇಡ್ತೀರಿ, ಅದ್ರಾಗ ಇದು ಮಾಡ್ತೀರಿ. ಅಷ್ಟು ರಿಪೇರಿ ಮಾಡಕ್ ಬರಂಗಿಲ್ಲ ಅದು. ಕಂಡಕ್ಟರ್ ಸರ್ ಯಾರಿಲ್ಲ ನಿಮಗೆ? ಮತ್ತ ತಹಸೀಲ್ದಾರ್ ಕಡೆ ಕಂಪ್ಲೇಂಟ್ ಹೋಗಿದ್ರಲ್ಲ? ಎಲ್ಲಿದಾರ ಅವರು ಸೆಕ್ರೆಟರಿ?
ಮತ್ತು ರೀ ಮೇಡಮ್, ಒಂದು ಚೀಲಿಗೆ 20 ರೂಪಾಯಿ ತಗೋತಾರೆ ನಮ್ಮ ಕಡೆ ರೀ. ಪ್ರತಿಯೊಂದು ಚೀಲ ಹೋಯ್ತು ಒಂದು 20 ರೂಪಾಯಿ ನೋಡ್ರಿ ಚೀಲಿ. ನಾ ಮೊನ್ನೆ ಕೊಡ್ಲಿಲ್ಲ ಕೊಡ್ಲಿಲ್ಲ ರೀ ಅವ್ರಿಗೆ ಮೊನ್ನೆ. 20 ರೂಪಾಯಿ ಕೊಡಂಗಿಲ್ಲ ಇನ್ನು. ಹೋದ್ನಿ ರೀ ಚೀಲ ಒಂದು.
ನೀವು ಎಲ್ಲ ಕರೆಕ್ಟ್ ಕೊಟ್ಟಾರಿ? ಎಲ್ಲ ಕರೆಕ್ಟ್ ಕೊಟ್ಟಾರ?
ಮೇಡಮ್, ಇಲ್ಲಿ ಕಾಟಾ ಚಾಲು ಮಾಡಿ ತೂಕ ಮಾಡಿ ನೋಡ್ಬೇಕು ಇಲ್ಲಿ.
ಇದಕ್ಕೆ ಏನಾಗೈತಿ ಇದಕ್ಕೆ? ಹೊಸ ತಗೋಲ್ಲ, ಹೊಸ ತಗೋಕ್ ಬರಂಗಿಲ್ಲ. ಲಾಸ್ಟ್ ಟೈಮ್ ಯಾವಾಗ 2 ತಿಂಗಳ ಆತ್ ನಾ ಬಂದು ಚೇಂಜ್ ಮಾಡತ್ತ ಹೇಳಿತಿಲ್ಲ. ಲೈಟ್ ಇಲ್ಲ, ಕರೆಂಟ್ ಇರಂಗಿಲ್ಲ, ಚಾರ್ಜ್ ಇರಂಗಿಲ್ಲ. ಅವತ್ತೊಂದು ಬ್ಯಾರೆದೊಂದು ಯಾವ್ದು ಎಲ್ಲ ತಂದಿರ್ಲ, ಮತ್ತೆ ಅದ ಅರ್ಧ ಅದು ಇಟ್ಕೋಬೇಕಲ್ಲ ಅದ. ನೀವೆಲ್ಲ ತಗೊಂಡ್ ಬಂದಿರಿ?
ಹ್ಞೂ, ಎಲ್ಲ ತಗೋರಿ.
ಇದು ಚಾಲು ಆಗುಲ್ಲ, ಚಾಲು ಮಾಡ್ಕೊಂಡ್ರೆ ಚಾಲು ಮಾಡ್ರಿ ಇದು.
ಚಲೋ ಬರ್ರಿ ಕುಂಬರ್, ಚಲೋ ರೀ ಮಾಡಕ್ಕೋ.
ಚಿಕ್ಕೋಡಿ ತಾಲೂಕದಾಗ ಒಬ್ಬರ ನೋಡ್ರಿ ಕಾಟ ಹಚ್ಚಿದವ್ರ. ಚಾಲು ಆಗತೈತಿ.
ಕಂಟಿನ್ಯೂ ಚಾಲು.
ಇದು ಸ್ವಿಚ್ ಹಾಕಿ ಚಾಲು ಆಗುದಿಲ್ಲ. ಅಲ್ಲ, ಅವಾಗ ಹೊಸ ತಗೋರಿ.
ಮ್ಯಾಗ್ನಲು ಇದು ತೂಕ ಹಿಡಿದ್ನಿ, ತೂಕ ಎಷ್ಟು ಎಷ್ಟು ಕೆಜಿ ತೂಕ ಹಿಡಿದ್ನಿ? ಇದು 2 ಕೆಜಿ ಬರ್ಬೇಕು ನೀವು. ಎಷ್ಟು ಬರ್ಬೇಕದು ಹೇಳ ಎತ್ತರ ಮ್ಯಾಗ.
ತಹಸೀಲ್ದಾರ್ ಬರಾಕತ್ತಿದ್ರು ನಮ್ಮ ಪ್ರಕಾರ.
46.
ಎಷ್ಟಾಗ?
ಅದ್ರ 15 ಕಿಲೋ ರೀ, ಇದ್ರ 45.
ಅದು 15 ಕಿಲೋ. 90 90.
ಇದ್ರ 15 ಕಿಲೋ.
ತೊಂಬ ಇದು ಇತರ ಮೇಲೆ ತಂದು.
ಎಷ್ಟು ಬರ್ಬೇಕು ನಿಮ್ಗೆ?
60 ರೀ.
ಎಷ್ಟು ಹಚ್ಚಿದ್ ನೋಡ್ರಿ.
ಆ ಮ್ಯಾಗಿನ 900 ತೆಗಿರಲ್ಲ, ಮ್ಯಾಗಿನ ಚೀಲದಿಂದ.
1 ಕೆಜಿ ಜಾಸ್ತಿ ಹೊಂಟಿದ್ರಿ.
ತಕಡೆ ಕೊಟ್ರಿ ಇದು?
ಮಷಿನ್.
ಹಾ.
ಮಷಿನ್ ಕರೆಕ್ಟ್.
ಮತ್ತ ಇದು ಫೈದೆ ಯಾರಿಗೆ, ಲುಸ್ಕಾನ್ ಯಾರಿಗೆ?
ನಮ್ಗೆ ಲಾಸ್.
ಮತ್ತ ಅಟ್ ಇದು ಕೆಟ್ಟ ಈ ಮಷಿನ್ ಕೆಟ್ಟ ಬೀಳ್ತದೆ.
ಒಂದು 4-5 ಸಾವಿರ.
ಮತ್ತ ಅದ ಅಷ್ಟಾದ್ರ ಆತಿಲ್ಲ. ಹಾಂ, ಈಗ ಒಬ್ಬೊಬ್ರಿಗೆ ಒಂದೊಂದು ಕಿಲೋ ಹೆಚ್ಚಿಗೆ ಹೊಂಟದ.
ಮೊನ್ನೆ ಒಬ್ಬ ಅಕ್ಕಿ ಹೋದಿದ್ರಿ, ಅವ್ನು 30 ಕಿಲೋ ಹೋಗ್ಬೇಕಿತ್ತು, 33 ಕೆಜಿ ಇತ್ತು ಅದು. ಅಲ್ಲಿ ನಾಡು ಕಾಟಕ್ಕೆ ಮಾಡಿದ್ರು. 30 ಕೆಜಿ ಹೋಗ್ಬೇಕಿತ್ತು ಅವ್ಗೆ ಅಕ್ಕಿ, ಅವಂಗ 33 ಕಿಲೋ ಇತ್ತು. ಅವ ಅಲ್ಲಿ ಹೋಗಿ ತೂಕ ಮಾಡಿದ್ರು. ಅವಾಗ ನಂಗೆ ಗೊತ್ತಾಯ್ತು, ಇಲ್ಲಿ ಸೊಸೈಟಿಯಾಗ ಹೆಚ್ಚಿಗೆ ಅಕ್ಕಿ ಹೊಂಟಿದವು, ಒಬ್ಬೊಬ್ರು ಕಮ್ಮಿ ಹೊಂಟಿದವು, ಏನು ಬೇಕಾದಾಗ ಐತಿ.
ನಮ್ಗೆ ಲಾಸ್ಟ್ ಟೈಮ್ ಬಂದು ಕಾಟಕರ್ ಸರ್ ಹೇಳ್ಯಾರ, ನಾನು ಹೇಳೇನಿ, ಇದು ಹಚ್ಚಬೇಡಂತಂದ್ರೆ ಇದನ್ನು ಕುತ್ಕೊಂಡು ಹೊಂಟೆ. ಇದು ತಹಸೀಲ್ದಾರ್ ತನಕ ಹೋಗೈತಿ, ಏನು ಮಾಡೋದ ಹೇಳಿ. ಯಾವಾಗ ತಗೊಂಬರ ಇದು ಅಂಗಡಿ ಇದು ಆದ್ಮೇಲೆ ಸಸ್ಪೆಂಡ್ ಆದ್ಮೇಲೆ ತರೋದ? ಎಲ್ಲದಾರ ಸೆಕ್ರೆಟ್ರಿ? ಎಷ್ಟು ಸಲ ಹೇಳ್ತಿ ಸಮಸ್ಯೆ ಬರ್ತಾ ಇವ? ಹಾಂ, ಒಬ್ಬೊಬ್ರು ಹೆಚ್ಚಿಗೆ ಹೋಗೋ, ಒಬ್ಬೊಬ್ರು ಕಡಿಮೆ ಹೋಗೋ.
ಇಲ್ಲ, ಇದ್ರ ಜವಾಬ್ದಾರಿ ಸೆಕ್ರೆಟ್ರಿನ ರೀ, ಅವ್ರನ್ನ ಕರೀರಿ ಮೇಡಮ್, ಫೋನ್ ಹಚ್ಚಿ ಮಾತಾಡ್ರಿ ಅವ್ರ ಸಂಗಟ.
ಬರತ್ತಲ್ರಿ ಇನ್ನ ಎಷ್ಟೊತ್ತಾಕೈತಿ?
ಸೆಕ್ರೆಟ್ರಿ ಜವಾಬ್ದಾರಿಲಿ ಬೇಕಾ ಬಿಟ್ಟಿದ್ರಿ ಮೇಡಮ್.
ಬೇಕಲ್ಲ ಎಲ್ಲಿ?
ಹ್ಞೂ, ಬೇಕಾ ಬಿಟ್ಟಿನ ಇದ್ರ ಜವಾಬ್ದಾರಿ.
ನೀವು ಪ್ರತಿ ಮೀಟಿಂಗ್ನಾಗ ಹೇಳ್ತಿದ್ದೆ, ಮತ್ತೆ ಮೀಟಿಂಗ್ ಯಾರು ಬರ್ತಾರೆ? ಸರ್, ಅವ್ರು ತಕಡಿ ಹಚ್ಚಿದ್ರು, ತಕಡಿ ಕಿತ್ಕೊಂಡ್ರೆ ತಕಡಿಯಾಗ ಕೊಡತ್ತಿದ್ರು ಅವ್ರು. ಈಗ ಎಲ್ಲದಾರ್ರಿ ಅವ್ರು?
ಹಾಂ.
ಹಚ್ಚಿ ಕೇಳು, ಇಲ್ಲಾಂದ್ರೆ ಆಫೀಸ್ಗೆ ಬಾ ಅಂತ ಹೇಳಿ ನಾವು ಏನು ಮಾಡೋದು ಹೇಳಿ.
ಹಾಂ.
ನಿಮ್ಗೆ ಕಲ್ಲಿನ ಕಾಟ ಹಚ್ಚಬೇಡ ಅಂತ ಹೇಳ್ತಿದ್ರು. ರಿಪೇರಿ ಅಲ್ರಿ, ರಿಪೇರಿ ಏನ್ರಿ? ನಾ ಈಗ 2 ತಿಂಗಳಿಂದ ಹೋಗಿದ್ದು. ಕಾಂಟ್ರಾಕ್ಟರ್ ಸರ್ ಹೇಳ್ಯಾರ, ನಾನು ಹೇಳೇನಿ, ಹಚ್ತೇನೆ ಹಚ್ತೇನೆ ಅದು ಕಾಟ ಚಾಲೂನೇ ಐತ್ರಲ್ಲ ಅದ. ತಹಸೀಲ್ದಾರ್ ಸರ್ ಕಡೆ ಕಂಪ್ಲೇಂಟ್ ಹೋಗೈತ್ರಿ ಅದ. ತಹಸೀಲ್ದಾರ್ ಸರ್ ಬರೋರಿದ್ರಿ. ಹಾ, ಈಗ ಹೊಸ ನನಗ ಅಲ್ಲ, ನೀವು ಕಾಟ ಇದನ್ನ ಈಗ ತಕಡಿ ತಗೊಂಡ್ ಹೋಗ್ತೇನ್ರಿ. ಇನ್ನು ಹೊಸ ಕಾಟ ತಂದ ಹಚ್ಚಿ ನನಗೆ ಫೋಟೋ ಹಾಕ್ರಿ. ಈಗ ಮತ್ತೆ ಬಾಜು ಚಾಲೂನೇ ಐತ್ರಿ ಇದು ಕಾಟ. ತೆಗೆದು ಹೊಸ ಹಚ್ಚಕ
ಮ್ಯಾಮ್, ಅದು 20 ರೂಪಾಯಿ ಚೀಲಿಗೆ 20 ರೂಪಾಯಿ ತಗೋದಾರ ಅದಂದ್ರೆ. ಆಯ್ತು ಆಯ್ತು.
20 ರೂಪಾಯಿ ಕೊಡ್ತೀರಿ?
ಹಾಂ.
ರಿಟರ್ನ್ ಚೀಲ.
ನಂಗೆ ಅದ ಮೊನ್ನೆ ಹೇಳಿಲ್ಲ ರೀ, ನೀವು ಆಫೀಸಾಗ ಬಂದೆ.
ಎಂಟಿ ಎಂಟಿ ಚೀಲ ಒಯ್ತೀರಿ ನೀವು?
ಪೈಲ ತುಂಬಿ ಚೀಲ ಹೋಯ್ತದ, ಅವಾಗ ಭೀ ಅವಾಗ ಅವಾಗ ಭೀ 20 ರೂಪಾಯಿ ಕೊಡ್ತಿದ್ರು.
ತುಂಬ ಚೀಲ ಐತಿ. ಈಗ 50 ಕೆಜಿ ಒಂದು ಚೀಲ ಕೊಡ್ತೀರಿ ನೀವು? ಹಾಂ, ಅದ್ರ ಇರ್ತೀರ.
ಈಗ ಎಂಟಿ ಸಪ್ರೇಟ್ ತಂದಿದ್ರೆ ಅವಾಗ 20 ರೂಪಾಯಿ ತಂದಿದ್ರು.
ಸಪ್ರೇಟ್ ಖಾಲಿ.
ಖಾಲಿ ಚೀಲ ಪೈಲ ತುಂಬಿದ ಇರ್ತದ್ರಿ.
ಮೇಡಮ್ ರೀ, ನಾ ಮೊನ್ನೆ ನಂಗೆ 60 ಕೆಜಿ, 60, ಹಾಂ, ಎಷ್ಟು 15 ಮನುಷ್ಯಾಗ 15 ಕಿಲೋ ರೀ. ಎಷ್ಟು 65 ಕೆಜಿ ನಂಗೆ ಹಿಂಗೆ ಅಕ್ಕಿ ಬಂದ್ರಿ. 65 ಕೆಜಿ ಅಕ್ಕಿ ಬಂದ್ರಿ. ಎರಡು ಚೀಲದ 40 ರೂಪಾಯಿ ಕೊಡತ್ತೆ ಹೇಳ್ರಿ. ನಾ ಕೊಡ್ಲಿಲ್ಲ ರೀ, ಕೊಡಂಗಿಲ್ಲ ಇನ್ನು.
ಅಂದ್ರೆ ತುಂಬಿರುತ್ತೆ.
ತುಂಬಿ ಚೀಲ.
ತುಂಬಿ ಚೀಲ.